ನಮಸ್ಕಾರ ಫ್ರೆಂಡ್ಸ್, ಇದು ಒಂದು ದೃಶ್ಯಗಳನ್ನು ನೋಡಿ. ಇದು ಇದೊಂದು ರೈಲ್ವೆ ಯಾರ್ಡು, ಹಚ್ಚಿನ್ಸ್ ರೋಡ್ ಆರನೇ ಕ್ರಾಸ್ ಬಾಣಸವಾಡಿ ರೈಲ್ವೆ ಯಾರ್ಡ್. ಇದು ರೈಲ್ವೆ ಯಾರ್ಡ್ನ ಒಂದು ದುಸ್ಥಿತಿ ಹೇಗಿದೆ ಅಂದರೆ, ಎಲ್ಲ ಕಸ ಕಡ್ಡಿಗಳ ತುಂಬ ಒಂದು ಡೆಬ್ರಿಸ್ ಮಾಡಿಬಿಟ್ಟಿದ್ದಾರೆ ಈ ರೈಲ್ವೆ ಯಾರ್ಡನ್ನು. ಇತ್ತೀಚೆಗಷ್ಟೇ ರೈಲ್ವೆ ಯಾರ್ಡ್ ಸಮಸ್ಯೆ ಬಗ್ಗೆ ಅಲ್ಲಿಯ ನಾಗರಿಕರು ಒಂದು ಕಂಪ್ಲೇಂಟ್ ಮಾಡಿದಾಗ ಅಲ್ಲಿ ರೈಲ್ವೆ ಯಾರ್ಡ್ಗೆ ಒಂದು ಗೋಡೆ ಕಟ್ಟಿದರು. ಆ ಗೋಡೆ ಕಟ್ಟಿ ಕೆಲವೇ ದಿನ ಆಗಿರಲಿಲ್ಲ, ಈಗ ಮತ್ತೆ ಪುನಃ ಗೋಡೆಗಳನ್ನು ಒಡೆದು ಮತ್ತು ಪುನಃ ಹೊಸದಾಗಿ ಏನೋ ಮಾಡ್ತಾಯಿದ್ದಾರೆ. ಮತ್ತು ಅದು ಪುನಃ ಕಸದ ತೊಟ್ಟಿ ಆಗಿಬಿಟ್ಟಿದೆ. ಗೋಡೆ ಕಟ್ಟಿದ ಸರ್ಕಾರದವರು ಮತ್ತು ಪುನಃ ಗೋಡೆ ಒಡೆದಿದ್ದಾರೆ. ಇದು ಕಾರಣ ಗೊತ್ತಾಗ್ತದೆ, ಸಾರ್ವಜನಿಕ ತೆರಿಗೆ ಹಣನ ಈ ರತ ಈ ರೀತಿ ಪೋಲು ಮಾಡ್ತಾ ಇದ್ದಾರೆ ಈ ರೈಲ್ವೆ ಯಾರ್ಡದ ಕಾಮಗಾರಿ ವಿಷಯದಲ್ಲಿ. ಕಟ್ಟಿದ್ದು ಮೂರೇ ತಿಂಗಳಲ್ಲಿ ಮತ್ತು ಆ ರೈಲ್ವೆ ಯಾರ್ಡ್ ಗೋಡೆ ಒಡೆದು ಹಾಕಿದ್ದಾರೆ, ಮತ್ತು ಅಲ್ಲಿ ಕಸದ ತೊಟ್ಟಿ ಆಗಿದೆ. ನೋಡಿ, ದೃಶ್ಯಗಳು ನೋಡ್ಬೋದು, ಲೈವ್ ದೃಶ್ಯಗಳನ್ನು ಇಲ್ಲಿಂದ ಕಳಿಸಿದ್ದಾರೆ. ಇದ್ರ ಬಗ್ಗೆ ಹೋರಾಟ ಮಾಡಿದರು ಈಶಾನ್ಯ ವೇದಿಕೆಯವರು, ಈಶಾನ್ಯ ಮಹಾವೇದಿಕೆ, ಬೆಂಗಳೂರು ಈಶಾನ್ಯ ಮಹಾವೇದಿಕೆಯವರು. ಅದರಲ್ಲಿ ಆರ್ ಅಲ್ಬರ್ಟ್ ಅವರ ನೇತೃತ್ವದಲ್ಲಿ ಹೋರಾಟ ಮಾಡಿದರು. ಅವರ ಒತ್ತಾಯಕ್ಕೆ ಮಣಿದು ಅಲ್ಲಿ ಒಂದು ದೊಡ್ಡದಾಗಿ ಗೋಡೆನೂ ಕಟ್ಟಿದರು. ಆದರೆ ಈಗ ಗೋಡೆಗಳನ್ನು ತೆಗೆದು ಹಾಕಿ ಮತ್ತೆ ಕಸದ ತೊಟ್ಟಿ ಮಾಡಿದ್ದಾರೆ. ಇದು ಮತ್ತು ಒಂಥರ ಅಕ್ಕಪಕ್ಕದ ನಿವಾಸಿಗಳಿಗೆ ತುಂಬ ತೊಂದರೆ ಆಗ್ತಾಯಿದೆ. ಇದ್ರ ಬಗ್ಗೆ ಹಲವಾರು ಬಾರಿ ಅವರು ದೂರು ಕೊಟ್ಟರು, ಕಂಪ್ಲೇಂಟು ಮಾಡಿದ್ದಾರೆ. ಆದರೆ ಅದಕ್ಕೊಂದು ಪರ್ಮನೆಂಟು ಪರಿಹಾರ ಸೊಲ್ಯೂಷನ್ ಕೊಡಲಿಕ್ಕೆ ಸರ್ಕಾರಗಳು ವಿಫಲ ಆಗಿದೆ, ರೈಲ್ವೆ ಇಲಾಖೆಯೂ ವಿಫಲ ಆಗಿದೆ. ಅವರು ಸಚಿವ ಸೋಮಣ್ಣ ಅವರನ್ನು ಭೇಟಿ ಮಾಡಿದರು, ರೈಲ್ವೆ ಖಾತೆ ರಾಜ್ಯ ಸಚಿವ ಸೋಮಣ್ಣ ಅವ್ರಿಗೂ ಭೇಟಿ ಮಾಡಿದರು. ಆದರೆ ಇದಕ್ಕೆ ಯಾವುದೇ ಪರಿಹಾರ ಸಿಕ್ಕಿಲ್ಲ. ಮತ್ತೀಗ ಅದನ್ನು ಕಸದ ತೊಟ್ಟಿ ಮಾಡೋ ದಿಕ್ಕಿನಲ್ಲಿ ರೈಲ್ವೆ ಇಲಾಖೆಯವರು ಮುಂದುವರೆದಿದ್ದಾರೆ. ಈಗ ಕಸಗಳನ್ನು ತಂದು ಅಲ್ಲೇ ಬಿಸಾಡಿ ಅಲ್ಲೊಂಥರ ಒಂದು ಕಾಯಿಲೆಗಳು ಬರೋ ಥರ ಸ್ಥಿತಿ ನಿರ್ಮಾಣ ಇದೆ ನಿರ್ಮಾಣ ಆಗಿದೆ. ಅಲ್ಲಿ ಸ್ಥಳೀಯರು ತುಂಬ ಆತಂಕ ವ್ಯಕ್ತಪಡಿಸಿದ್ದಾರೆ. ಈ ರೈಲ್ವೆ ಯಾರ್ಡ್ನ ಈ ಸಮಸ್ಯೆ ಒಂದು ಶಾಶ್ವತ ಒಂದು ಪರಿಹಾರ ಕಂಡುಹಿಡಿಬೇಕು ಎನ್ನುವುದು ಅವರೆಲ್ಲರ ಬೇಡಿಕೆ ಆಗಿದೆ. ಈ ದೃಶ್ಯಗಳನ್ನು ನೋಡಿದ್ರೆ ನಿಮ್ಗೆ ಅದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ಧನ್ಯವಾದ.
ನಮಸ್ಕಾರ, ನನ್ನ ಹೆಸರು ಆಲ್ಬರ್ಟ್, ಬೆಂಗಳೂರು ಈಶಾನ್ಯ ಮಹಾವೇದಿಕೆಯ ಮ್ಯಾನೇಜ್ಮೆಂಟ್ ಕಮಿಟಿ ಸದಸ್ಯ ಮತ್ತು founder member of Cook Town Resident Association. ದಯವಿಟ್ಟು ಈ ವಿಡಿಯೋ ಮತ್ತು ಪಿಕ್ಚರ್ಗಳನ್ನು ನೋಡಿ. ಇದು ಹಚ್ಚಿನ್ಸ್ ರೋಡು ಆರನೇ ಅಡ್ಡೆ ರಸ್ತೆಯಲ್ಲಿರುವ ಪರಿಸ್ಥಿತಿ. ನಮ್ಮ ರೈಲ್ವೆ ಅಧಿಕಾರಿಗಳಿಗೆ ಏನು ಕೆಲಸ ಇಲ್ಲ, ಒಂದೇ ಒಂದು ಕೆಲಸ, ಗೋಡೆ ಒಡೆಯೋದು ಮತ್ತು ಕಟ್ಟೋದು, ಇಷ್ಟ ಬಂದಂಗೆ ಮಾಡ್ಕೊಂಡು ಹೋಗೋದು. ಹೇಳೋರು ಕೇಳೋರು ಯಾರು ಇಲ್ಲ ಹೇಳ್ಕಂತದೆ. ಇದು ಒಂದು ಹೊಸ ಗೋಡೆ, ಈಗ ಅಂದರೆ ಮೂರು ತಿಂಗಳಾಗಿದೆ ಇದನ್ನು ಕಟ್ಟಿ. ರೈಲ್ವೆ ಅವರಿಗೆ, ಅಥಾರಿಟೀಸ್ ಅವರಿಗೆ ಇದು ಪ್ಲ್ಯಾನಿಂಗು, ಎಕ್ಸಿಕ್ಯೂಷನು, ವೇಸ್ಟ್ಫುಲ್ ಎಕ್ಸ್ಪೆಂಡಿಚರು, ಈ ಬಗ್ಗೆ ಏನೋ ಕಾಳಜಿ ಇಲ್ಲ ಅಂದ್ಬಿಟ್ಟು ನನಗನ್ನಿಸ್ತದೆ. ಇಷ್ಟ ಬಂದಂಗೆ ಮಾಡ್ಕೊಂಡು ಹೋಗೋದು. ಗೋಡೆ ಒಡೆದ ತಕ್ಷಣ ಏನಾಗ್ತದೆ ನಾವು ನೋಡ್ಬೋದು, ಕಸ ತುಂಬ್ತದೆ. ಕಸದಿಂದ ಬರೋ ರಸ ಅಂದರೆ ಲೀಚೇಟ್ ಅಂತಾರೆ, animal waste, discarded household items, ಆಮೇಲೆ ಗಾರ್ಬೇಜ್, ಇದೆಲ್ಲ ನಾವು ನೋ ನೋಡ್ಬೋದು. It can be seen strewn all over, not only inside the railway yard, even outside the road. It's a common uh, experience. After breaking down the wall, it takes uh, uh, several months to reconstruct the wall, despite mounting and exerting extraordinary pressure on the uh, pressure on the rail concerned railway authorities. There ought to be some kind of uh, procedure or a system to take up such works periodically, which entails, no doubt, considerable cost. At whose expenditure? Who's suffering? The taxpayers. May we therefore appeal to the concerned railway authorities to look into this matter seriously and take early appropriate action to alleviate the grievances of all concerned. ವಂದನೆಗಳೊಂದಿಗೆ ನಮಸ್ಕಾರ.